ವೀಕ್ಷಕರೇ, Insta Kannada ಸುದ್ದಿಗೆ ಸ್ವಾಗತ. ನಮ್ಮ ದೇಶದಲ್ಲಿ ಕೆಲವರು ತಮ್ಮ ಕನಸನ್ನು ನಿಜವಾಗಿಸಲು ಎಷ್ಟು ಹೋರಾಡುತ್ತಾರೆ ನೋಡಿ ಆಶ್ಚರ್ಯವಾಗುತ್ತದೆ. ಅವರಲ್ಲಿ ಒಬ್ಬರು ರಾಮಚಂದ್ರ ಅಗರ್ವಾಲ್, ವಿಶಾಲ್ ಮೆಗಾ ಮಾರ್ಟ್ನ ಸಂಸ್ಥಾಪಕರು. ರಾಮಚಂದ್ರ ಅಗರ್ವಾಲ್ ಅವರು ಸರಳ ಮಧ್ಯಮ ವರ್ಗದ ಕುಟುಂಬದಲ್ಲಿ ಹುಟ್ಟಿದರು. ಬಾಲ್ಯದಲ್ಲಿ ಜೀವನ ಸುಲಭವಾಗಿರಲಿಲ್ಲ. ಆದರೆ ಅವರಲ್ಲಿ ಒಂದೇ ಆಸೆ, ಏನಾದರೂ ದೊಡ್ಡ ಸಾಧನೆ ಮಾಡಬೇಕು ಅಂತ. ಅವರು ತಮ್ಮ ಜೀವನದ ಮೊದಲ ಹಂತವನ್ನು ವ್ಯವಹಾರದಿಂದ ಪ್ರಾರಂಭಿಸಿದರು. ಸಾವಿರದ ಒಂಬೈನೂರ ತೊಂಬತ್ತರ ದಶಕದಲ್ಲಿ ಅವರು ವಿಶಾಲ್ ಮೆಗಾ ಮಾರ್ಟ್ನ ಸ್ಥಾಪಿಸಿದರು. ಆ ಸಮಯದಲ್ಲಿ ಇಷ್ಟು ದೊಡ್ಡ ರಿಟೇಲ್ ಚೈನ್ ಎಂಬ ಕಲ್ಪನೆಯೇ ಹೊಸದು. ರಾಮಚಂದ್ರ ಅಗರ್ವಾಲ್ ಅವರ ಪ್ರಯಾಣವು ಜೀವನದ ಕಠಿಣ ಹೊಡೆತಗಳನ್ನು ಆರಂಭದಲ್ಲಿ ಎದುರಿಸಿದರೂ ಶರಣಾಗಲು ನಿರಾಕರಿಸಿದ ವ್ಯಕ್ತಿಯ ಕಥೆಯಾಗಿದೆ. ಹದಿಹರೆಯದವರಾಗಿದ್ದಾಗ ಪೋಲಿಯೋ ವಿರುದ್ಧ ಹೋರಾಡುವುದರಿಂದ ಹಿಡಿದು ಭಾರತದ ಎರಡು ಅತ್ಯಂತ ಪ್ರಸಿದ್ಧ ಚಿಲ್ಲರೆ ಬ್ರ್ಯಾಂಡ್ಗಳಾದ ವಿಶಾಲ್ ಮೆಗಾ ಮಾರ್ಟ್ ಮತ್ತು ವಿ ಟು ರಿಟೇಲ್ ಅನ್ನು ನಿರ್ಮಿಸುವವರೆಗೂ ಅವರ ಜೀವನವು ಸ್ಥಿತಿಸ್ಥಾಪಕತ್ವ, ದೃಷ್ಟಿ ಮತ್ತು ಮತ್ತೆ ಪ್ರಾರಂಭಿಸುವ ಧೈರ್ಯದಲ್ಲಿ ಒಂದು ಮಾಸ್ಟರ್ ಕ್ಲಾಸ್ ಆಗಿದೆ. ಇದು ಕೇವಲ ಒಬ್ಬ ಉದ್ಯಮಿಯ ಕಥೆಯಲ್ಲ, ಆದರೆ ಪ್ರತಿಕೂಲತೆಯನ್ನು ಅವಕಾಶವಾಗಿ ಪರಿವರ್ತಿಸಿದ ಮತ್ತು ತನ್ನ ಅಚಲ ಮನೋಭಾವದಿಂದ ಲಕ್ಷಾಂತರ ಜನರಿಗೆ ಸ್ಫೂರ್ತಿ ನೀಡಿದ ಕನಸುಗಾರನ ಕಥೆಯಾಗಿದೆ. ಅತ್ಯಂತ ಪ್ರಭಾವಿ ಎಂದು ಗುರುತಿಸಲ್ಪಟ್ಟ ಚಿಲ್ಲರೆ ಸರಪಳಿಗಳಲ್ಲಿ ಎರಡು ವಿಶಾಲ್ ಮೆಗಾ ಮಾರ್ಟ್ ಮತ್ತು ವಿ ಟು ರಿಟೇಲ್ನ ಸ್ಥಾಪಕರು. ಪೋಲಿಯೋದೊಂದಿಗೆ ದೈಹಿಕವಾಗಿ ಅಂಗವಿಕಲರಾಗಿದ್ದರು ಮತ್ತು ಹಿಂದುಳಿದ ಹಿನ್ನೆಲೆಯಿಂದ ಬಂದಿದ್ದರು. ಅವರು ಪರಿಶ್ರಮ, ವ್ಯವಹಾರ ಮತ್ತು ಅಚಲವಾದ ಉದ್ಯಮಶೀಲತೆ ಮನೋಭಾವದ ಮೂಲಕ ಬಹುಕೋಟಿ ಮೌಲ್ಯದ ಚಿಲ್ಲರೆ ಸಾಮ್ರಾಜ್ಯವನ್ನು ನಿರ್ಮಿಸಿದರು. ಸಣ್ಣ ಫೋಟೋಕಾಪಿ ಅಂಗಡಿಯನ್ನು ನಡೆಸುವುದರೊಂದಿಗೆ ಹಿಡಿದು ಐದು ಸಾವಿರದ ಆರುನೂರು ಕೋಟಿ ವ್ಯಾಪಾರ ಸಾಮ್ರಾಜ್ಯವನ್ನು ಹೊಂದುವವರೆಗೂ ಅವರ ಪ್ರಯಾಣವು ಸ್ಥಿತಿಸ್ಥಾಪಕತ್ವ ಮತ್ತು ಪುನರ್ವಿಮರ್ಶೆಯ ಕಥೆಯಾಗಿದೆ. ರಾಮಚಂದ್ರ ಅಗರ್ವಾಲ್ ಕೋಲ್ಕತ್ತಾದ ಬಡ ಕುಟುಂಬದಲ್ಲಿ ಜನಿಸಿದರು. ನಾಲ್ಕನೇ ವಯಸ್ಸಿನಲ್ಲಿ ಅವರಿಗೆ ಪೋಲಿಯೋ ಇರುವುದು ಪತ್ತೆಯಾಯಿತು. ಇದು ಅವರನ್ನು ಶಾಶ್ವತವಾಗಿ ಅಂಗವಿಕಲರನ್ನಾಗಿ ಮಾಡಿತು ಮತ್ತು ಊರುಗೋಲುಗಳನ್ನು ಅವಲಂಬಿಸಬೇಕಾಯಿತು. ಜೀವನವನ್ನು ಬದಲಾಯಿಸುವ ಈ ಸ್ಥಿತಿ ಹೊರತಾಗಿಯೂ ಅವರು ಅದನ್ನು ತಡೆಯಲು ಎಂದಿಗೂ ಬಿಡಲಿಲ್ಲ. ಅವರಿಗೆ ಒಂಬತ್ತರಿಂದ ಐದರವರೆಗಿನ ಕೆಲಸ ಬೇಕಾಗಿಲ್ಲ. ಅವರ ಮಂತ್ರ ಹೀಗಿತ್ತು: ನಾನು ಕೆಲಸ ಮಾಡಿದರೆ ಅದು ನನಗಾಗಿ. ಕೋಲ್ಕತ್ತಾದಲ್ಲಿರುವ ಅವರ ಉಡುಪು ಅಂಗಡಿ ಉತ್ತಮ ಲಾಭವನ್ನು ಗಳಿಸಲು ಪ್ರಾರಂಭಿಸಿದಾಗ ಅವರು ತಮ್ಮ ವ್ಯಾಪ್ತಿಯನ್ನು ವಿಸ್ತರಿಸಲು ಪ್ರದರ್ಶನಗಳನ್ನು ಆಯೋಜಿಸಲು ಪ್ರಾರಂಭಿಸಿದರು. ಸಂಪತ್ತು ಹಂಚಿಕೆಯಲ್ಲಿ ನಿಜವಾದ ನಂಬಿಕೆಯುಳ್ಳವರಾಗಿದ್ದ ಅವರು ತಮ್ಮ ಸಿಬ್ಬಂದಿಯೊಂದಿಗೆ ನಿರಂತರವಾಗಿ ಲಾಭವನ್ನು ವಿತರಿಸಿದರು. ಯಶಸ್ಸಿನಿಂದ ಉತ್ತೇಜಿತರಾದ ಅವರು ಕೋಲ್ಕತ್ತಾದಲ್ಲಿ ಐದು ಮಳಿಗೆಗಳನ್ನು ತೆರೆಯಲು ಮುಂದಾದರು. ಎರಡ್ ಸಾವಿರದ ಒಂದರಲ್ಲಿ ದೆಹಲಿಗೆ ತೆರಳುವ ದಿಟ್ಟ ನಿರ್ಧಾರವನ್ನು ತೆಗೆದುಕೊಂಡರು. ಆಧ್ಯಾತ್ಮಿಕ ವ್ಯಕ್ತಿಯಾದ ರಾಮಚಂದ್ರ ಅವರು ಭಗವದ್ಗೀತೆಯ ಫಾಲೋವರ್ಸ್ ಕೂಡ ಹೌದು. ಇದು ಅವರಿಗೆ ಕಷ್ಟದ ಸಮಯದಲ್ಲಿ ಮುಂದುವರಿಯಲು ಶಕ್ತಿಯನ್ನು ನೀಡಿತು. ದೆಹಲಿಯಲ್ಲಿ ಅವರು ವಿಶಾಲ್ ಹೆಸರಿನಲ್ಲಿ ಹೊಸ ಚಿಲ್ಲರೆ ಅಂಗಡಿಯನ್ನು ಪ್ರಾರಂಭಿಸಿದರು. ಅದು ಉತ್ತಮ ಪ್ರತಿಕ್ರಿಯೆ ಪಡೆಯಿತು. ಎರಡ್ ಸಾವಿರದ ಮೂರರಲ್ಲಿ ಅವರು ವಿಶಾಲ್ ರಿಟೇಲ್ ಅನ್ನು ಪ್ರಾರಂಭಿಸಿದರು. ಇದು ಮೌಲ್ಯ ಚಾಲಿತ ಹೈಪರ್ ಮಾರ್ಕೆಟ್ ಆಗಿದೆ. ವ್ಯವಹಾರ ಮಾದರಿ ಕೆಳ ಮಧ್ಯಮ ವರ್ಗಕ್ಕೆ ಕೈಗೆಟುಕುವ ಗುಣಮಟ್ಟದ ಸರಕುಗಳು ಒಂದು ಸ್ವರಮೇಳವನ್ನು ಹೊಡೆದವು ಮತ್ತು ಶೀಘ್ರದಲ್ಲೇ ವಿಶಾಲ್ ಮೆಗಾ ಮಾರ್ಟ್ ನಾನೂರ ಹದಿನಾಲ್ಕು ನಗರಗಳಲ್ಲಿ ಆರುನೂರ ನಲವತ್ತೈದು ಮಳಿಗೆಗಳನ್ನು ವಿಸ್ತರಿಸಿತು. ಇದು ಎರಡ್ ಸಾವಿರದ ಏಳರಲ್ಲಿ ಎರಡು ಸಾವಿರ ಕೋಟಿ ಐಪಿಒ ಅನ್ನು ಸಹ ಪ್ರಾರಂಭಿಸಿತು.
ಆದಾಗ್ಯೂ ಆರ್ಥಿಕ ಶಿಸ್ತು ಇಲ್ಲದೆ ತ್ವರಿತ ವಿಸ್ತರಣೆ ಎರಡ್ ಸಾವಿರದ ಎಂಟರ ಆರ್ಥಿಕ ಬಿಕ್ಕಟ್ಟಿನ ಸಂದರ್ಭಗಳಲ್ಲಿ ರೂಪಾಯಿ ಏಳ್ನೂರ ಐವತ್ತು ಕೋಟಿ ನಷ್ಟಕ್ಕೆ ಕಾರಣವಾಯಿತು. ಎರಡ್ ಸಾವಿರದ ಹನ್ನೊಂದರ ಹೊತ್ತಿಗೆ ಅಗರ್ವಾಲ್ ವಿಶಾಲ್ ಮೆಗಾ ಮಾರ್ಟ್ ಅನ್ನು ಶ್ರೀರಾಮ್ ಗ್ರೂಪ್ ಮತ್ತು ಟಿಪಿಜಿ ಕ್ಯಾಪಿಟಲ್ಗೆ ಕೇವಲ ಎಪ್ಪತ್ತು ಕೋಟಿಗೆ ಮಾರಾಟ ಮಾಡಬೇಕಾಯಿತು. ರಾಮ್ ಎಂದಿಗೂ ಸುಮ್ಮನೆ ಇರಲಿಲ್ಲ. ರೂಪಾಯಿ ಹತ್ತು ಕೋಟಿ ಮತ್ತು ನವೀಕರಿಸಿದ ದೃಷ್ಟಿಕೋನದೊಂದಿಗೆ ಪ್ರಾರಂಭಿಸಲಾದ ವಿ ಟು ರಿಟೇಲ್ನೊಂದಿಗೆ ಅವರು ಮತ್ತೆ ಪುಟದೇಳಿದರು. ಎರಡ್ ಸಾವಿರದ ಹನ್ನೊಂದರಲ್ಲಿ ಅವರು ಲೀನ್ ಕಾರ್ಯಾಚರಣೆಗಳನ್ನು ಮತ್ತು ಕೈಗೆಟುಕುವ ಉಡುಪುಗಳ ಮೇಲೆ ಕೇಂದ್ರೀಕರಿಸಿ ವಿ ಟು ರಿಟೇಲ್ ಅನ್ನು ಪ್ರಾರಂಭಿಸಿದರು. ಇಂದು ಬ್ರ್ಯಾಂಡ್ ಆಲ್ ಓವರ್ ಇಂಡಿಯಾದಲ್ಲಿ ನೂರೈವತ್ತಕ್ಕೂ ಹೆಚ್ಚು ಮಳಿಗೆಗಳನ್ನು ಹೊಂದಿದೆ ಮತ್ತು ದೇಶದಲ್ಲಿ ವೇಗವಾಗಿ ಬೆಳೆಯುತ್ತಿರುವ ಚಿಲ್ಲರೆ ಸರಪಳಿಗಳಲ್ಲಿ ಒಂದಾಗಿದೆ. ರಾಮಚಂದ್ರ ಅಗರ್ವಾಲ್ ಅವರು ಉಮಾ ಅಗರ್ವಾಲ್ ಅವರನ್ನು ವಿವಾಹವಾದರು. ಅವರು ವಿ ಟು ರಿಟೇಲ್ನ ಲಿಮಿಟೆಡ್ನ ಪೂರ್ಣ ಸಮಯದ ನಿರ್ದೇಶಕಿಯಾಗಿದ್ದರು. ದಂಪತಿಗೆ ಇಬ್ಬರು ಮಕ್ಕಳಿದ್ದಾರೆ, ಆಕಾಶ್ ಅಗರ್ವಾಲ್ ಮತ್ತು ಶ್ರೇಯಾ ಅಗರ್ವಾಲ್. ರಾಮಚಂದ್ರ ಅವರ ನಿವ್ವಳ ಮೌಲ್ಯವನ್ನು ಸಾವಿರದ ಆರುನೂರು ಕೋಟಿ ಮೌಲ್ಯದ ಸಾಮ್ರಾಜ್ಯ ಮಾಲೀಕರೆಂದು ಅಂದಾಜಿಸಲಾಗಿದೆ. ಅವರ ಕಂಪನಿ ವಿ ಟು ರಿಟೇಲ್ ಈ ಮೌಲ್ಯಮಾಪನದಲ್ಲಿ ಮಹತ್ವದ ಪಾತ್ರವನ್ನು ವಹಿಸುತ್ತಿದೆ. ಭಾರತ ವಿಸ್ತರಿಸುತ್ತಿರುವ ಚಿಲ್ಲರೆ ಮಾರುಕಟ್ಟೆಯಲ್ಲಿ ಸ್ಥಿರವಾಗಿ ಬೆಳೆಯುತ್ತಲೇ ಇದೆ. ಅವರ ವ್ಯವಹಾರವು ವೇಗ ಪಡೆಯುತ್ತಿದ್ದಂತೆ ಅವರು ಎರಡ್ ಸಾವಿರದ ಮೂರರಲ್ಲಿ ವಿಶಾಲ್ ಬ್ರ್ಯಾಂಡ್ ಅಡಿಯಲ್ಲಿ ಭಾರತದ ಮೊದಲ ಹೈಪರ್ ಮಾರ್ಕೆಟ್ ಅನ್ನು ಪರಿಚಯಿಸಿದರು. ಮಧ್ಯಮ ವರ್ಗದವರಿಗೆ ಶಾಪಿಂಗ್ ಅನುಭವದಲ್ಲಿ ಕ್ರಾಂತಿಯನ್ನುಂಟು ಮಾಡಿದರು. ಅವರ ಕಂಪನಿಯು ಎರಡ್ ಸಾವಿರದ ಏಳರಲ್ಲಿ ಯಶಸ್ವಿ ಐಪಿಒಯೊಂದಿಗೆ ಸಾರ್ವಜನಿಕವಾಗಿ ಬಿಡುಗಡೆಯಾಯಿತು. ಇದು ಅವರ ಉದ್ಯಮಶೀಲತೆ ಪ್ರಯಾಣದಲ್ಲಿ ಒಂದು ಮೈಲುಗಲ್ಲನ್ನು ಗುರುತಿಸಿತು. ಅವರ ಉದ್ದೇಶ ಸರಳ, ಸಾಮಾನ್ಯ ಜನರಿಗೆ ಅಗ್ಗದ ಬೆಲೆಯಲ್ಲಿ ಉತ್ತಮ ಉತ್ಪನ್ನಗಳನ್ನು ಒದಗಿಸುವುದು. ಅಗ್ಗದ ಬೆಲೆಯಲ್ಲೂ ಗುಣಮಟ್ಟ ಎಂಬ ಧ್ಯೇಯದೊಂದಿಗೆ ಅವರು ಮುಂದುವರಿದರು. ಇಂತಹ ಅಸಾಧಾರಣ ಭಾರತೀಯ ಉದ್ಯಮಿಗಳ ಕಥೆಯನ್ನು ತಿಳಿಯಲು ನಮ್ಮ ಚಾನಲ್ ಅನ್ನು ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ಭಾಗದಲ್ಲಿ ಮತ್ತೊಂದು ಪ್ರೇರಣಾದಾಯಕ ಕಥೆ ಭೇಟಿಯಾಗೋಣ. ಧನ್ಯವಾದಗಳು.